ನಮಸ್ಕಾರ ಎಲ್ಲರಿಗೂ, Bhagya's Kitchenಗೆ ಸ್ವಾಗತ. ಇವತ್ತೊಂದು ಸಿಂಪಲ್ಲಾಗಿ ಪಲಾವ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳುವ. ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಎರಡು ಸ್ಪೂನ್ ತುಪ್ಪ ಹಾಕಿ ಎರಡು ಒಂದು ಎರಡು ಮೂರು ಟೀ ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ತುಪ್ಪ ಎರಡು ಒಟ್ಟಿಗೆ ಹಾಕುವ. ಒಂದೇ ಸ ಬೇಕಾದರೂ ಹಾಕೊಂಡು ಮಾಡ್ಕೋಬೋದು, ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಹಾಕಿ ಮಾಡ್ಬೋದು. ಒಂದೆರಡು ಪಲಾವ್ ಎಲೆ ಹಾಕ್ತಾಯಿದ್ದೀನಿ, ಎರಡು ಚಕ್ರ ಮೊಗ್ಗು ಹಾಕ್ತಾಯಿದ್ದೀನಿ, ಎರಡು ಚಕ್ಕೆ ಹಾಕ್ತಾಯಿದ್ದೀನಿ ತುಂಡು, ಒಂದು ನಾಲ್ಕು ಲವಂಗ, ಒಂದು ಎರಡು ತುಂಡು ಜಾಯಿಪತ್ರೆ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡುವ. ಸ್ವಲ್ಪ ಫ್ರೈ ಆಗಲಿ. ಒಂದು ಟೀ ಸ್ಪೂನ್ ಸೋಪ್ ಹಾಕ್ತೀನಿ. ಒಂದು ಈರುಳ್ಳಿ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈ ಥರ ಸ್ಲೈಸ್ ಮಾಡಿ ಹಾಕೊಳ್ಳುವ. ಈಗ ಎರಡು ಹಸಿಮೆಣಸು ಉದ್ದಗೆ ಸೀಳಿ ಇಟ್ಕೊಂಡಿದ್ದೀನಿ, ಅವ್ನು ಕೂಡ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ, ಅದು ಕೂಡ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಹಸಿ ವಾಸನೆ ಹೋಗುವವರೆಗೆ ಸ್ವಲ್ಪ ಹೊತ್ತು ಫ್ರೈ ಆಗಲಿ. ದೊಡ್ಡದಾಗಿ ಒಂದು ಆಲೂಗಡ್ಡೆ ಈ ಥರ ಕಟ್ ಮಾಡಿ ನೀರಲ್ಲಿ ತೊಳೆದು ಇಟ್ಟುಬಿಟ್ಟು ಹಾಕೊಂಡಿದ್ದೀನಿ, ಮೇಲೆ ಸಿಪ್ಪೆ ತೆಗೆದು ಚೆನ್ನಾಗಿರ್ತದೆ. ಒಂದೇ ಒಂದು ಆಲೂಗಡ್ಡೆ ಸೇರಿಸ್ತಾ ಇದ್ದೀನಿ, ಮತ್ತು ಯಾವ ತರಕಾರಿ ಹಾಕ್ತಾಯಿಲ್ಲ ನಾನು. ಹೀಗೆ ಮಾಡ್ತಾಯಿದ್ದೀನಿ, ಅಷ್ಟು ಸೂಪರಾಗಿರ್ತದೆ. ಕೆಂಪು ಖಾರ ಹಾಕಿ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಹಾಕಿದ ಮೇಲೆ ಒಂದು ಎರಡು ನಿಮಿಷ ಫ್ರೈ ಮಾಡ್ಬೇಕು ಅದನ್ನ, ಯಾಕಂದ್ರೆ ದಮ್ ದಮ್ಮಾಗಿ ಕಟ್ ಮಾಡಿದ್ದೀವಿ. ಅದೆಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದರೆ ಸರಿ ಆಗ್ತದೆ. ದೊಡ್ಡ ಸೈಜಿಂದ ಎರಡು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕೊಳ್ಳುವ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಸಿಂಪಲಾಗಿ ತರಕಾರಿ ಇಲ್ಲ ಯಾವ ಥರ ಈ ಥರ ಪಲಾವ್ ಮಾಡೋದಂತ ಚೆನ್ನಾಗಿರ್ತದೆ, ಸೂಪರಾಗಿರ್ತದೆ. ತರಕಾರಿ ಹಾಕ್ಬೇಕಂತಲೂ ಅನ್ಸೋದಿಲ್ಲ, ಆ ಥರ ಇರ್ತದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ. ವೆಜ್ಜು ಬಿರಿಯಾನಿ ಮಸಾಲ ಹಾಕ್ತಾಯಿದ್ದೀನಿ, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಉಪ್ಪು ಖಾರ ಎಲ್ಲ ಸೇರಿಸ್ಕೊಳ್ಳುವ. ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಉಪ್ಪು ಹಾಕೊಳ್ಳುವ. ನಾನು ಸಣ್ಣೊಂದು ಹಾಕ್ತಾಯಿದ್ದೀನಿ, ಎರಡು ಸ್ಪೂನು. ಮತ್ತು ಬೇಕಂದ್ರೆ ಸೇರಿಸ್ಬೋದು. ಒಂದು ಟೀ ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ, ಒಂದು ಟೀ ಸ್ಪೂನು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಮಸಾಲೆ ಹಾಕುವಾಗ ಉರಿ ಸ್ಲೋವಲ್ಲಿ ಇಡಲಿ. ಖಾರದ ಪುಡಿ ಸೇರಿಸ್ಕೊಳ್ಳುವ. ಮಸಾಲೆ ಖಾರ ಹಾಕ್ತಾಯಿದ್ದೀನಿ, ಎರಡು ಟೀ ಸ್ಪೂನು ಎರಡೂವರೆ ಟೀ ಸ್ಪೂನ್ ಹಾಕ್ತಾಯಿದ್ದೀನಿ, ಸಾಕಾಗ್ತದೆ. ಎರಡು ಹಸಿಮೆಣಸು ಹಾಕಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಫ್ರೈ ಆಗಲಿಕ್ಕೆ ಬಿಡುವ. ಬಿಟ್ಟು ಅಕ್ಕಿ ಸೇರಿಸುವ.
ಚೆನ್ನಾಗಿ ಎಲ್ಲ ಫ್ರೈ ಆಗಲಿ, ಎಣ್ಣೆ ಎಲ್ಲ ಬಿಟ್ಕೋಬೇಕು. ಫ್ರೈ ಆಗಬೇಕದು. ಎಣ್ಣೆ ಎಲ್ಲ ಬಿಟ್ಕೊಂಡಿದ್ದೀನಿ ನೋಡಿ, ಎಲ್ಲ ಫ್ರೈ ಆಗಿದೆ. ಈಗಾಗುವಾಗ ಒಂದು ಮೂರು ಗ್ಲಾಸ್ ಅಕ್ಕಿ ತೊಗೊಂಡು ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ. ಈಗ ಅದನ್ನು ಹಾಕ್ಕೊಳ್ಳುವ. ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡುವ. ಗ್ಲಾಸಲ್ಲಿ ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿನಿ. ಒಂದೊಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರು ಹಾಕ್ಕೊಳ್ಳುವ. ಒಂದು, ಎರಡು, ಮೂರು, ಟೋಟಲಾಗಿ ಆರು ಗ್ಲಾಸ್ ನೀರು ಹಾಕಿದ್ದೀನಿ. ಈಗ ಒಂದು ತಟಕ ಒಂದು ತ ಕುದಿ ಬರಲಿ ಅದು. ಒಂದು ಕುದಿ ಮೇಲೆ ಬಂದಮೇಲೆ ಮೇಲೆ ಮುಚ್ಚಳ ಮುಚ್ಚಿ ಎರಡು ಸಿಟಿ ಬಂದರೆ ಸಾಕು. ಕಟ್ ಮಾಡಿದಂಥ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಚೆನ್ನಾಗಿದೆಯಾ ನೋಡಿ ಚೆಕ್ ಮಾಡಿಕೊಂಡು ಒಂದು ಕುದಿ ಬರುವಾಗ ಲಿಡ್ ಕ್ಲೋಸ್ ಮಾಡಿ ಒಂದು ಸಿಟಿ ಎರಡು ಸಿಟಿ ಬರ್ಸಿದ್ರೆ ಆಯಿತು ಪಲಾವ್. ನೋಡಿ, ಅನ್ನ ಕುದಿ ಬರ್ತಾಯಿದೆ. ಈ ಥರ ಆಗುವಾಗ ಈ ಥರ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಆಯಿತು, ಸಿಟಿ ಆಗಲಿ. ಪಲಾವ್ಕೊಂದು ಮೊಸರು ಚಟ್ನಿ ಮಾಡುವ. ಮೊಸರು ಚಟ್ನಿಗೆ ಒಂದು ಕಾಯಿ ಮೆಣಸು, ಜೀರಿಗೆ, ಶುಂಠಿ ಹಾಕಿ ಜಜ್ಜಿ ಇಟ್ಕೊಂಡಿದ್ದೀನಿ ಉಪ್ಪು ಹಾಕಿ. ಮತ್ತು ಇಲ್ಲಿ ತುರಿದ್ಬಿಟ್ಟು ಎರಡು ಸೌತೆಕಾಯಿ, ಒಂದು ಮೂರು ಕ್ಯಾರೆಟು, ಒಂದು ಈರುಳ್ಳಿ, ಕರಿಬೇವು ಕೊತ್ತಂಬರಿ ಇಷ್ಟನ್ನು ಒಟ್ಟಿಗೆ ಹಾಕ್ಕೊಂಡು ಮೊಸರು ಹಾಕಿ ಮಿಕ್ಸ್ ಮಾಡಿದರೆ ಆಯಿತು ಮೊಸರು ಚಟ್ನಿ. ಅದರೊಟ್ಟಿಗೆ ಸೂಪರಾಗಿರ್ತದೆ. ಉಪ್ಪು ಹಾಕಿ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳುವ. ಈ ಮೊಸರು ಸೇರಿಸ್ಕೊಂಡು ಕಲಸ್ಕೊಂಡ್ರೆ ಆಯಿತು ಮೊಸರು ಚಟ್ನಿ. ಇದರಲ್ಲಿ ಒಂದು ಅರ್ಧ ಲೀಟ್ರ್ ಮೊಸರು ಹಾಕ್ತಾಯಿದ್ದೀನಿ ನಾನು. ಮಿಕ್ಸ್ ಮಾಡುವ ಈಗ ಚೆನ್ನಾಗಿ ಎಲ್ಲ ಒಂದು ತನಕ. ನೋಡಿ, ಯಾವುದೇ ಇದ್ದರೆ ಸಾಕು. ಈ ಹದಕ್ಕೆ ಬಂದರೆ ನೋಡಿ ಈ ಥರ ಮಾಡಿಕೊಂಡ್ರೆ ಸಾಕಾಗ್ತದೆ. ರೆಡಿ ಆಯ್ತಿದೆ. ಈಗ ಅನ್ನ ಕಡೆ ಹೋಗುವ. ಅನ್ನ ಕೂಡ ಎರಡು ಸಿಟಿ ಆಗಿ ತಣ್ಣಗಾಗಿದೆ. ಈ ಕುಕ್ಕರ್ ಓಪನ್ ಮಾಡ್ತಾಯಿದ್ದೀನಿ ನೋಡಿ ಯಾವ ಥರ ಬಂದಿದೆ. ಸೂಪರಾಗಿ ಬಂದಿದೆ ಪಲಾವು. ಈ ಸಲ ಮಿಕ್ಸ್ ಮಾಡಿಕೊಂಡು ನೋಡಿ ಯಾವ ಥರ ಬಂದಿದೆ, ಸೂಪರಾಗಿದೆ. ಯಾವ ತರಕಾರಿ ಬೇಡ, ಏನು ಬೇಡ, ಅಷ್ಟು ಚೆನ್ನಾಗಿರ್ತದೆ ಈ ಥರ ಮಾಡಿಕೊಂಡ್ರೆ. ಈಗ ಬಡಿಸ್ ಪಲಾವು ಮೊಸರು ಚಟ್ನಿ ರೆಡಿಯಾಗಿದೆ ನೋಡಿ, ಸೂಪರಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ.